ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಹರಿಹರ ನಗರದ ಏನು ಶಾಲೆ ಪಕ್ಕದಲ್ಲಿ ಬುಡಕ್ಕೆ ಬೆಂಕಿ ಹತ್ತಿತ್ತು, ಮರದ ಬುಡಕ್ಕೆ ಬೆಂಕಿ ಹತ್ತಿತ್ತು. ರೊಂಬೆ ಕುಂಬೆಗಳಿಂದ ಪೂರ್ತಿ ಆ ಶಾಲೆಯ ಮುಂಭಾಗದಲ್ಲಿ ಅಡ್ಡವಾಗಿರ್ತಕ್ಕಂಥ ಆ ಮರವನ್ನ, ಆ, ಅಲ್ಲಿರ್ತಕ್ಕಂಥ ಸ್ವಚ್ಛತೆಯನ್ನ ಕಾಪಾಡುವುದರಲ್ಲಿ ನಮ್ಮ ಫಾರೆಸ್ಟ್ ತಾಲೂಕು, ಹರಿಹರ ತಾಲೂಕು ರೇಂಜರ್ ಅಂದ್ರೆ ಸೆಕ್ಷನ್ ಆಫೀಸರ್ ಆಗಿರ್ತಕ್ಕಂಥ ಮೊಹಮ್ಮದ್ ಖಾಲಿದ್ ಅವರು ಸ್ಥಳಕ್ಕೆ ಬಂದು ಅಲ್ಲಿ ನಡೀತಕ್ಕಂಥ ಅನಾಹುತವನ್ನ ತಪ್ಪಿಸಿರುವ ಘಟನೆ ಇಂದು ಬೆಳಕಿಗೆ ಬಂದಿದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾನು ಏನು ನಿನ್ನೆ ನ್ಯೂಸ್ ಮಾಡಿದ್ದೆ, ಆ ವಿಚಾರವಾಗಿ ನಮ್ಮ ವರದಿಗಾರರು ಅವರಿಗೆ ಕೊಟ್ಟಿರ್ತಕ್ಕಂಥ ಮನವಿಯನ್ನ ಸ್ಪಂದಿಸಿದ ತಕ್ಷಣವೇ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳನ್ನ, ಅಂದ್ರೆ ಈ ಬೆಸ್ಕಾಂ ಇಲಾಖೆಯವರನ್ನು ಸಹ ಸ್ಥಳಕ್ಕೆ ಕರೆಸಿ ಅಲ್ಲಿ ನಡೀತಕ್ಕಂಥ ದೊಡ್ಡ ಅನಾಹುತವನ್ನ ತಪ್ಪಿಸಿದ್ದಾರೆ ಮೊಹಮ್ಮದ್ ಖಲೀದ್ ಅವರು. ಯಾಕೆ ಇದನ್ನೆಲ್ಲ ನಾನು ನಿಮಗೆ ನ್ಯೂಸ್ ಮಾಡಿ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿನ್ನೆ ಮಾಡಿರ್ತಕ್ಕಂಥ ನ್ಯೂಸ್ ನಲ್ಲಿ ಆ ಮರಕ್ಕೆ, ಆ ಮರದ ಬುಡಕ್ಕೆ ಬೆಂಕಿ ಹತ್ತಿರ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಫೈರ್ ಇಂಜಿನ್ ಆಫೀಸಿಗೆ ಕರೆ ಮಾಡಿರ್ತಕ್ಕಂಥದ್ದು ಪ್ರತಿಯೊಂದನ್ನ ನಾನು ಈ ಹಿಂದೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಅಂದ್ರೆ ಸರ್ಕಾರದಲ್ಲಿ, ಅಂದ್ರೆ ಅಧಿಕಾರದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಎಷ್ಟು ಬೇಗ ಸ್ಪಂದಿಸ್ತಾರೆ ಅಂತ ಹೇಳಿದ್ರೆ ನಮ್ಮ D V G voice effect ಯಾವ ರೀತಿ ಇರ್ಬೋದು ಅಂತ ನೀವು ತಿಳ್ಕೊಳ್ಳಿ. ಅದೇ ರೀತಿಯಾಗಿ ಅಧಿಕಾರಿ ಬಂದು ಇವತ್ತು ಅವ್ರು ಮಾಡಿರ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಆ, ಗೌರವಯುತವಾಗಿ ಅಭಿನಂದಿಸಲೇಬೇಕಾಗುತ್ತೆ. ಯಾಕೆಂದ್ರೆ ಇವತ್ತು ಸರ್ಕಾರಿ ಅಧಿಕಾರಿಗಳು ಅಂತ ಹೇಳಿದ್ರೆ ನಾವು ಮನವಿ ಕೊಟ್ಟ ತಕ್ಷಣನೇ ಬಂದು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಖಂಡಿತವಾಗಿಯೂ ನಮ್ಮ D V G voice ಮುಖಾಂತರ ಅವರಿಗೆ ಮತ್ತೊಮ್ಮೆ ಒಂದು ಸಲ್ಯೂಟ್ ಅನ್ನ ಹೊಡಿತಾ ಇದ್ದೀವಿ. ಹಾಗೂ ಅಲ್ಲಿನ ಗ್ರಾಮಸ್ಥರು, ಸಾರ್ವಜನಿಕರು ಅವರಿಗೆ ಬಹಳ ಅಭಿನಂದನೆಗಳನ್ನ ತಿಳಿಸಿದ್ದಾರೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ನಮಸ್ಕಾರ.
ಏನಾರ ಆತಣ್ಣ? ಏನು ಏನಾರ?